Bayalu Bayalane Bithi YouTube ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ.
ಬಯಲು ಬಯಲನೆ ಬಿತ್ತಿ ಯೂಟ್ಯೂಬ್ ಚಾನೆಲ್ನಲ್ಲಿ ಸಾವಯವ ಕೃಷಿ, ವಚನ ಸಾಹಿತ್ಯ ಪ್ರಚಾರ ಮತ್ತು ಸಾಮಾಜಿಕ ಅಭ್ಯುದಯಕ್ಕೆ ಪೂರಕ ವಿಚಾರಗಳನ್ನ ಪ್ರಸಾರ ಮಾಡ್ತೀವಿ. ಸದಾಕಾಲ ನಿಮ್ಮ ಬೆಂಬಲ ಹಾಗೂ ಪ್ರೋತ್ಸಾಹ ಇರಲಿ.
ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸಹಕಾರ ಮತ್ತು ಮಾರ್ಗದರ್ಶನ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿಯವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಸರ್ವರಿಗೂ ಶರಣು ಶರಣಾರ್ಥಿ. ಇವತ್ ನೋಡ್ರಿ, ನಾವು ವಿಶ್ವಗುರು ಬಸವಣ್ಣನವರ ಒಂದು ಸಖತ್ ವಚನದ ಬಗ್ಗೆ ಮಾತಾಡೋಣ. ಇದೇನು ಸುಮ್ಮನೆ ಹೇಳಿದ ವಚನ ಅಲ್ರಿ, ಹನ್ನೆರಡನೇ ಶತಮಾನದ ಸಮಾಜದ ಬುಡವನ್ನೇ ಅಲ್ಲಾಡಿಸ್ಬಿಟ್ಟಂತ ಒಂದು ಕ್ರಾಂತಿಕಾರಿ ಮಾತು. ಬರ್ರಿ ಹಂಗಾದ್ರ ಆ ವಚನದ ಆಳಕ್ಕೆ ಇಳಿದು ನೋಡೋಣ. ಮೊದಲಿಗೆ ಈ ವಚನವನ್ನ ಒಮ್ಮೆ ಪೂರ್ತಿಯಾಗಿ ಕೇಳ್ಬಿಡ್ರಿ. ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ, ಬೊಪ್ಪನು ನಮ್ಮ ಡೋಹರ ಕಕ್ಕಯ್ಯ, ಚಿಕ್ಕಯ್ಯ ನಮ್ಮಯ್ಯ ಕಾಣಯ್ಯ, ಅನ್ನನು ನಮ್ಮ ಕಿನ್ನರ ಬೊಮ್ಮಯ್ಯ, ಎನ್ನನೇ ತಕ್ಕರಿಯಿರಿ ಕೂಡಲ ಸಂಗಯ್ಯ. ಕೇಳಿದ್ರಲ್ಲ, ಇದು ಬರೀ ಪದಗಳ ಜೋಡಣೆ ಅಲ್ಲ, ಅಂದಿನ ಸಮಾಜದ ಕಟ್ಟಳೆಗಳಿಗೆ ನೇರವಾಗಿ ಹೊಡೆದ ಏಟು. ಕತೆ ಏನಿರ್ಬೋದು ಅಂತ ನೋಡೋಣ ಬನ್ನಿ. ಹಂಗಾದ್ರ ಈ ಮಾತ್ ಯಾಕ್ ಅಷ್ಟೊಂದು ಕ್ರಾಂತಿಕಾರಿ ಅನಿಸ್ತದ? ಅದನ್ ತಿಳ್ಕೋಬೇಕಂದ್ರ ನಾವೊಂದ್ ಎಂಟು ನೂರು ವರ್ಷ ಹಿಂದಕ್ಕೆ ಹೋಗ್ ಬರ್ಬೇಕು. ಆ ಕಾಲದಾಗ ಸಮಾಜ ಹೆಂಗಿತ್ರಿ ಅಂತ ಗೊತ್ತೇನ್ರಿ? ಆ ಕಾಲದಾಗ ಒಬ್ಬ ಮನುಷ್ಯನ ಬೆಲೆ ಅವನ್ ಯಾವ ಜಾತಿಯಾಗ ಹುಟ್ಟ್ಯಾನ ಅನ್ನೋದ್ರ ಮೇಲೆ ಇರ್ತಿತ್ತು. ನೀ ಮೇಲು ನಾ ಕೀಳು ಅನ್ನೋ ಗೋಡೆಗಳು ಸಿಕ್ಕಾಪಟ್ಟೆ ಗಟ್ಟಿಯಾಗಿದ್ವು. ಇಂಥ ಒಂದು ಟೈಮ್ನಾಗ ಬಸವಣ್ಣನವರು ಹುಟ್ಟಿನ ಸಂಬಂಧನೇ ಮೀರಿ ನಿಲ್ಲುವಂತ ಒಂದು ಹೊಸ ಕುಟುಂಬದ ಫೋಟೋನೇ ಅವನ ಮುಂದಿಟ್ರು ನೋಡ್ರಿ. ಹಂಗಾದ್ರೆ ಬಸವಣ್ಣನವರ ಈ ಹೊಸ ಫ್ಯಾಮಿಲಿ ಫೋಟೋದಾಗ ಯಾರ್ಯಾರಿದ್ರು? ಅವರೇ ತಮ್ಮ ವಚನದಾಗ ಒಬ್ಬೊಬ್ಬರನ್ನಾಗಿ ಪರಿಚಯ ಮಾಡ್ಕೊಡ್ತಾರಾ ಕೇಳ್ರಿ. ಎಲ್ಲಕ್ಕಿಂತ ಮೊದಲು ಬಸವಣ್ಣನವರೇ ಏನ್ ಹೇಳ್ತಾರ? ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ ಅಂತ. ಯಾರಿ ಮಾದಾರ ಚೆನ್ನಯ್ಯ? ಚಮ್ಮಾರಿಕೆ ಕಾಯಕದ ಒಬ್ಬ ದೊಡ್ಡ ಶರಣ. ಅಂತಹವರನ್ನ ಬಸವಣ್ಣನವರು ಹೆಮ್ಮೆಯಿಂದ ನಮ್ಮಪ್ಪ ಅಂತ ಕರೆದ್ಕೊಳ್ತಾರ. ಇಷ್ಟಕ್ಕೆ ನಿಲ್ಸಲಿಲ್ಲ ನೋಡ್ರಿ. ಇನ್ನೂ ಒಂದ್ ಹೆಜ್ಜೆ ಮುಂದೆ ಹೋಗಿ ನಮ್ಮ ಬೊಪ್ಪ ಅಂದ್ರೆ ನಮ್ಮ ತಾತ ಡೋಹರ ಕಕ್ಕಯ್ಯ ಅಂತಾರ. ಕಕ್ಕಯ್ಯನವರದ್ದು ಚರ್ಮ ಹದ ಮಾಡುವ ಕಾಯಕ. ಸಮಾಜ ಯಾ ಕೆಲ್ಸನ ಕೀಳಾಗಿ ನೋಡ್ತಿತ್ತೋ ಅದೇ ಕೆಲ್ಸದವರನ್ನೇ ನನ್ನ ತಾತ ಅಂತ ಇಡೀ ಜಗತ್ತಿಗೆ ಸಾರಿ ಬೀಳ್ತಾರ ಬಸವಣ್ಣ. ಎಂಥ ಧೈರ್ಯ ಇರ್ಬೇಕಲ್ರಿ. ಈ ಕುಟುಂಬದ ಲಿಸ್ಟು ಇನ್ನೂ ಮುಗಿದಿಲ್ಲ. ನಮ್ಮ ಅಣ್ಣ ಕಿನ್ನರ ಬೊಮ್ಮಯ್ಯ ಅಂಟಾರೆ. ಬೊಮ್ಮಯ್ಯನವರು ಒಬ್ಬ ಸಂಗೀತಗಾರ. ಇಲ್ಲಿ ಒಂದು ವಿಷಯ ಗಮನಿಸಿ, ರಕ್ತ ಸಂಬಂಧಕ್ಕಿಂತ ಹೆಚ್ಚಾಗಿ ಕಾಯಕದ ಮೇಲಿನ ಗೌರವನೇ ಇಲ್ಲಿ ಸಂಬಂಧಗಳನ್ನ ಬೆಸಿಯಾಕತ್ತದ. ಅದೇ ರೀತಿ ಚಿಕ್ಕಯ್ಯನವರನ್ನು ಕೂಡ ತಮ್ಮ ಆತ್ಮೀಯ ಬಂಧು ಅಂತಾರ. ಒಟ್ಟಿನಲ್ಲಿ ಹೇಳಬೇಕಂದ್ರೆ ಬಸವಣ್ಣನವರು ಹುಟ್ಟಿನಿಂದ ಬಂದ ಸಂಬಂಧಗಳನ್ನ ಪಕ್ಕಕ್ಕಿಟ್ಟು ಗುಣ ಮತ್ತು ಕಾಯಕದ ಮ್ಯಾಲೆ ನಿಂತ ಒಂದು ಹೊಸ ಶ್ರೇಷ್ಠ ಕುಟುಂಬವನ್ನೇ ನಮಗ್ ತೋರಿಸ್ಕೊಟ್ರು. ಬಸವಣ್ಣನವರು ಅಂದು ಹೆಂಗ ಒಂದು ವಿಚಾರಗಳ ಕುಟುಂಬ ಕಟ್ಟಿದ್ರೋ ಹಂಗ ನಾವು ಇಂಥ ಶ್ರೇಷ್ಠ ವಿಚಾರಗಳನ್ನ ಚರ್ಚೆ ಮಾಡುವ ಒಂದು ಸಮುದಾಯ ಕಟ್ಟೋ ಸಣ್ಣ ಪ್ರಯತ್ನ ಮಾಡಕತ್ತೀವಿ. ನಮ್ಮ ಈ ಪ್ರಯತ್ನಕ್ಕೆ ನಿಮ್ಮ ಬೆಂಬಲ ಬೇಕು. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ಸರಿ, ಈ ಹೊಸ ಕುಟುಂಬದ ಪರಿಕಲ್ಪನೆ ಹಿಂದಿನ ನಿಜವಾದ ಅರ್ಥವಾದ್ರೂ ಏನು? ಇದರ ಮೂಲಕ ಬಸವಣ್ಣನವರು ಏನ್ ಹೇಳಲಿಕ್ಕೆ ಹೊರಟಿದ್ರು? ಅವರೊಬ್ಬ ವ್ಯಕ್ತಿಯ ಗುರುತಿಗೆ, ಅಂದ್ರೆ ಐಡೆಂಟಿಟಿಗೆ ಒಂದು ಹೊಸ ಅರ್ಥನೇ ಕೊಡಾಕತ್ತಿದ್ರು. ಇಲ್ಲೇ ನೋಡ್ರಿ, ಅಸ್ಲಿ ವಿಷಯ ಇರೋದು. ಅಂದಿನ ಸಮಾಜ ಹೇಳ್ತಿತ್ತು, ನೀ ಯಾರು ಅನ್ನೋದು ನಿನ್ನ ಹುಟ್ಟಿನಿಂದ ಫಿಕ್ಸ್ ಆಗ್ಬಿಡ್ತದ. ಆದ್ರ ಬಸವಣ್ಣನವ್ರು ಹೇಳಿದ್ರು, ಇಲ್ಲ, ನೀ ಯಾರು ಅನ್ನೋದು ನಿನ್ನ ಗುಣ ಮತ್ತೆ ನೀ ಮಾಡುವ ಕಾಯಕದಿಂದ ನಿರ್ಧಾರ ಆಗ್ತದ ಅಂತ. ಇದೇ ನೋಡ್ರಿ ನಿಜವಾದ ಕ್ರಾಂತಿ ಅಂದ್ರೆ. ಅಂದ್ರೆ ಬಸವಣ್ಣನವರು ಆಧ್ಯಾತ್ಮಿಕ ಕುಟುಂಬ ಅನ್ನೋ ಒಂದು ಅದ್ಭುತವಾದ ಐಡಿಯಾ ಕೊಟ್ರು. ಇದು ರಕ್ತ ಹಂಚಿಕೊಂಡವರ ಕುಟುಂಬ ಅಲ್ಲ, ಬದಲಾಗಿ ಒಂದೇ ತರಹದ ವಿಚಾರಗಳನ್ನ ಹಂಚಿಕೊಂಡು ಒಬ್ಬರ ಕಾಯಕಕ್ಕೆ ಇನ್ನೊಬ್ಬರು ಗೌರವ ಕೊಡುವ ಮನಸ್ಸುಗಳ ಕುಟುಂಬ. ತಮ್ಮ ಕುಟುಂಬವನ್ನ ಪರಿಚಯ ಮಾಡಿಕೊಟ್ಟ ಮೇಲೆ ಬಸವಣ್ಣರು ಸುಮ್ಮನೆ ಕೂರ್ಲಿಲ್ಲ. ಅವರು ಸಮಾಜಕ್ಕಲ್ಲ, ನೇರವಾಗಿ ದೇವರಿಗೆ ಒಂದು ದೊಡ್ಡ ಸವಾಲಾಕಿದ್ರು. ವಚನದ ಕೊನೆಗೆ ಅವರು ಸಮಾಜವನ್ನಲ್ಲ, ನೇರವಾಗಿ ತಮ್ಮ ಪ್ರೀತಿಯ ದೇವರು ಕೂಡಲ ಸಂಗಮನನ್ನೇ ಕೇಳ್ತಾರೆ. ಎನ್ನನೆತ್ತ ಕರೀರಿ ಕೂಡಲ ಸಂಗಮಯ್ಯ ಅಂದ್ರೆ, ಇಂಥ ಮಹಾನ್ ಶರಣರೇ, ನನ್ನಪ್ಪ, ನನ್ನ ತಾತ, ನನ್ನಣ್ಣ ಆದ್ಮೇಲೆ ನೀನು ನನ್ನನ್ನ ಯಾಕೆ ಬೇರೆಯಾಗಿ ಕಾಣ್ತೀಯ? ನಾನು ಅವರಲ್ಲೊಬ್ನೇ ಅಲ್ವಾ ಅಂತ ದೇವರನ್ನೇ ತರ್ಕಕ್ಕಿಳಿಸಿದ್ರು. ಎಂಟ್ನೂರು ವರ್ಷಗಳ ಹಿಂದೆ ಹೇಳಿದ ಈ ಮಾತು ಇವತ್ತಿಗೂ ಎಷ್ಟು ನಿಜ ಅನಿಸ್ತದ ಅಲ್ವಾ? ಇದು ಇವತ್ತಿನ ಸಮಾಜಕ್ಕೂ ಒಂದು ದೊಡ್ಡ ಪಾಠ. ಹಂಗಾದ್ರೆ ಈ ವಚನದಿಂದ ನಾವು ಕಲಿಬೇಕಾಗಿದ್ದೇನು? ಮೂರು ಸಿಂಪಲ್ ವಿಷಯಗಳು. ಒಂದು, ಎಲ್ಲ ಮನುಷ್ಯರು ಒಂದೇ ಅನ್ನೋ ಸಾಮಾಜಿಕ ಸಮಾನತೆ. ಎರಡು, ಯಾವ ಕೆಲ್ಸನೂ ಸಣ್ಣದಲ್ಲ ಅನ್ನೋ ಕಾಯಕಕ್ಕೆ ಗೌರವ. ಮತ್ತು ಮೂರನೇದು, ನಮ್ಮ ನಿಜವಾದ ಗುರುತು ನಮ್ಮ ಹುಟ್ಟಿನಿಂದ ಬರಲ್ಲ, ನಮ್ಮ ಗುಣದಿಂದ ಬರ್ತದ ಅನ್ನೋ ಸತ್ಯ. ಕೊನೆಗೆ ಬಸವಣ್ಣನವರು ನಮಗೆ ಹೇಳೋ ಪಾಠ ಒಂದೇ: ನಮ್ಮ ನಿಜವಾದ ಸಂಬಂಧಗಳು ರಕ್ತದಿಂದಲ್ಲ, ಒಬ್ರಿಗೊಬ್ರು ಕೊಡೋ ಗೌರವದಿಂದ ಹುಟ್ಟುತ್ತವೆ. ನಮ್ಮ ನಿಜವಾದ ಕುಟುಂಬ ನಿರ್ಧಾರ ಆಗೋದು ನಮ್ಮ ಹೃದಯದಿಂದ, ವಂಶದಿಂದ ಅಲ್ಲ. ಈ ವಚನದ ಬಗ್ಗೆ ಯೋಚನೆ ಮಾಡ್ತಾ ನಾವೆಲ್ಲರೂ ನಮಗೆ ಒಂದು ಪ್ರಶ್ನೆ ಕೇಳ್ಕೊಳ್ಳೋಣ. ಇವತ್ತಿನ ಈ ಸಮಾಜದಲ್ಲಿ ನಮ್ಮ ನಿಜವಾದ ಕುಟುಂಬ ಯಾರು? ಇದರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ. ಮತ್ತೊಮ್ಮೆ ಎಲ್ಲರಿಗೂ ಶರಣು ಶರಣಾರ್ಥಿ.